Hi friends, welcome back to Ramya Sachin YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋಗಳು ಫಸ್ಟು ನಿಮಗೆ ಬಂದು ಸೇರುತ್ತೆ. ನಾನಿವತ್ತು ಮಶ್ರೂಮ್ ಪಲಾವ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ನಿಮಗೆಲ್ಲ ತೋರಿಸ್ತೀನಿ, ನೋಡ್ಕೊಬರೋಣ ಬನ್ನಿ. ಇವಾಗ ನಾನೊಂದು ಕಡಾಯಿ ಇಟ್ಕೊಂಡು ಕಡಾಯಿಗೆ ಕುಕ್ಕರಲ್ಲೇ ಮಾಡ್ಕೋತೀನಿ ನಾನು, ಕುಕ್ಕರಲ್ಲೂ ಚೆನ್ನಾಗಿ ಬರುತ್ತೆ. ಕುಕ್ಕರ್ಗೆ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾದಿದ ನಂತರ ನಾನು ಅದಕ್ಕೆ ಚಕ್ಕೆ, ಲವಂಗ, ಪಲಾವ್ ಎಲೆ, ಅನಾನಸ್ ಹೂವು ಎಲ್ಲ ಹಾಕ್ಕೊಂಡು ಒಂದೆರಡು ಏಲಕ್ಕಿ ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದು ಚಟಪಟ ಅಂತ ಅಂದಮೇಲೆ ಆಮೇಲೆ ನಾನು ಇದಕ್ಕೆ ಎರಡು ಗಡ್ಡೆ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಟಿದ್ದೆ, ಎರಡು ಗಡ್ಡೆ ಈರುಳ್ಳಿನ ಹಾಕೋತಾ ಇದ್ದೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ ಈರುಳ್ಳಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಯಾವುದೇ ಪಲಾವ್ ಆದ್ರೂ ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ. ಹಾಗೆ ಇದಕ್ಕೆ ಒಂದು ಗಡ್ಡೆ ಟೊಮೊಟೊ, ಇನ್ನೊಂದು ಎರಡು ಗಡ್ಡೆ ಟೊಮೊಟೊ ತೊಗೊಂಡಿದ್ದೆ, ಒಂದು ಗಡ್ಡೆನ ನಾನು ರುಬ್ಬಕ್ಕೆ ಹಾಕಿದ್ದೀನಿ. ಇಲ್ಲಿ ಒಂದು ಗಡ್ಡೆ ಸಣ್ಣಕ್ಕೆ ಹೆಚ್ಚಿ ಕೂಡ ಹಾಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನಾನು ರುಬ್ಬೋ ಮಸಾಲೆನ ರೆಡಿ ಮಾಡಿಕೊಂಡು ಆಲ್ರೆಡಿ ಮಸಾಲೆ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ಸ್ಕೂಲಿಗೆ ಟೈಮ್ ಆಗುತ್ತೆ ಮಗನಿಗೆ ಮತ್ತು ಅಂದ್ಬಿಟ್ಟು ಸ್ವಲ್ಪ ಬೇಗ ಎದ್ದು ಮಾಡಬೇಕಲ್ಲ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಒಂದೇ ಒಂದು ಗಡ್ಡೆ ಈರುಳ್ಳಿ, ಒಂದು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿ ರುಚಿಗೆ ಒಂದಿಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ, ಒಂದೆರಡು ಪೀಸಷ್ಟು ಅದಷ್ಟೇ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ತರಿ ತರಿ ಥರ ಇಷ್ಟೇ. ಜಾಸ್ತಿ ಮಸಾಲೆನೂ ಹಾಕಿದ್ರೆ ಚೆನ್ನಾಗಿರಲ್ಲ, ಹಾಗಾಗಿ ಸ್ವಲ್ಪ ಮಸಾಲೆ ರುಬ್ಕೊಳ್ಳೋಣ. ಇದು ಪುಟ್ಟ ಜಾರು, ಚಿಕ್ಕ ಜಾರು ಇರುತ್ತಲ್ಲ, ಅದರಲ್ಲಿ ಅರ್ಧ ಮಸಾಲೆನೂ ಆಗಿಲ್ಲ ನೋಡಿ, ನೀವು ನೋಡ್ತಾ ಇರ್ಬೋದು, ತುಂಬ ಕಡಿಮೆ ಇದೆ ಮಸಾಲೆ. ನೋಡಿ, ಚೆನ್ನಾಗಿ ಫ್ರೈ ಆಗಿತ್ತು ಟೊಮೊಟೊ ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಎಣ್ಣೆ ನೋಡಿ ಯಾವ ಥರ ಕಲರ್ ಆಗಿದೆ, ಚೆನ್ನಾಗಿ ಹುರ್ಕೋಬೇಕು. ಹಸಿ ವಾಸನೆ ಹೋಗೋಂಗೆ ಎಲ್ಲ ಮಸಾಲೆನೂ ಕೂಡ ಎಲ್ಲ ರೈಸ್ ಮಾಡಬೇಕಾದ್ರೂ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಆನಂತರ ನಾನು ರುಬ್ಬಿಟ್ಕೊಂಡ ಮಸಾಲೆನ ಹಾಕೋತಾ ಇದ್ದೀನಿ ಅದಕ್ಕೆ. ಇದು ಕೂಡ ಎಲ್ಲ ಹಸಿ ಇರೋದ್ರಿಂದ ಸ್ವಲ್ಪ ಹಸಿ ವಾಸನೆ ಹೋಗುವಂಗೆ ನಾನು ಹುರ್ಕೋತಾ ಇದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಮಶ್ರೂಮ್ ಮತ್ತು ಮಶ್ರೂಮ್ ಗ್ರೇವಿ ಮತ್ತು ಮುದ್ದೆ ಮಾಡಿದ್ದೆ. ತುಂಬ ಚೆನ್ನಾಗಿ ನೋಡಿ ಸಪೋರ್ಟ್ ಮಾಡಿದ್ದೀರಾ ಎಲ್ಲರೂ, thank you, ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗಿರುತ್ತೆ ನನಗೆ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್ ಎಲ್ಲರೂ. ಹಾಗೆ ಇದು ಹಸಿ ವಾಸನೆ ಹೋಗಂಗೆ ಹುರ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅದು ಎಣ್ಣೆ ಬಿಡಬೇಕು ಸ್ವಲ್ಪ, ಆಗ ಚೆನ್ನಾಗಿ ರೋಸ್ಟ್ ಆಗಿದೆ ಮಸಾಲೆ ಅಂತ.
ಅದಕ್ಕೆ ನಾನು ಇವಾಗ ಐವತ್ತು ಒಂದು ಪ್ಯಾಕೆಟ್ ಬಂದು ಐವತ್ತು ರೂಪಾಯಿ ಬರುತ್ತೆ. ಎರಡು ನಾನು ಒಂದೂವರೆ ಲೋಟ ಅಕ್ಕಿ ಹಾಕೋತಾ ಇದ್ದೀನಿ. ಅಂದರೆ ಒಂದು ಪಾವು ಮತ್ತು ಇನ್ನೊಂದು ಸ್ವಲ್ಪ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಫುಲ್ಲು ಒಂದು ಪ್ಯಾಕೆಟ್ ಫುಲ್ಲು ಅಣಬೆನ ಹಾಕೋತಾ ಇದ್ದೀನಿ. ನೋಡಿ, ಮಸಾಲೆ ತುಂಬ ಕಡಿಮೆ ಅಂತ ಅನಿಸುತ್ತೆ, ಆದರೆ ಅದು ನೀರು ಬಿಟ್ಕೊಳ್ಳುತ್ತೆ. ನಾವು ನೀರೇನು ಹಾಕ್ತಾಯಿಲ್ಲ ಇದಕ್ಕೆ ಈಗಲೇ. ಅದೇ ನೀರು ಬಿಟ್ಕೊಂಡು ಚೆನ್ನಾಗಿ ಸ್ಮಾಶ್ ಆಗೋಂಗೆ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ನೀವು. ಮಶ್ರೂಮ್ ಹಾಕಿದ ಮೇಲೆ ನೀರು ಬಿಡುತ್ತೆ ಅದು. ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ ಈಗ. ಉಪ್ಪು ಸೇರಿಸ್ಕೊಂಡು ಮಸಾಲೆ ಜೊತೆಗೆ ಮಸಾಲೆ ಹಿಡಿಬೇಕಲ್ಲ ಅಂದ್ಬಿಟ್ಟು ಮಶ್ರೂಮ್ಗೆ ಮಸಾಲೆನ ಹಾಕ್ಕೊಂಡು ಉಪ್ಪು ಸೇರಿಸ್ಕೊಂಡು ಅದನ್ನು ಎರಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇವಾಗ. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಡ್ತಾ ಇದೆ ಅಂತ. ನೋಡಿ, ನಾನು ನೀರಿನ್ನ ಸೇರಿಸಿಲ್ಲ, ಆದರೂ ಇಷ್ಟು ಗ್ರೇವಿ ಥರ ಆಗಿದೆ. ಮತ್ತು ನೀರಿನ ಅಂಶ ಜಾಸ್ತಿ ಇರುತ್ತೆ. ಮತ್ತು ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ಮನೇಲೆಲ್ಲ ಮಾಡಿ ಮಕ್ಕಳನ್ನ ಕೊಡಿ. ನನ್ನ ಮಗನಿಗಂತೂ ತುಂಬ ಇಷ್ಟ ಮಶ್ರೂಮ್ ಗ್ರೇವಿ, ಮಶ್ರೂಮ್ ಜೊತೆ ಮುದ್ದೆ, ಅನ್ನ, ಚಪಾತಿ ಈ ಥರ ಮಾಡಿದ್ರೆ. ನಿನ್ನೆ ರಾತ್ರಿ ಮಶ್ರೂಮ್ ಗ್ರೇವಿ ಅನ್ನ ಮಾಡಿದ್ದೀನಿ, ಮತ್ತೆ ಬೆಳಗ್ಗೆ ನನಗೆ ಮಶ್ರೂಮ್ ಪಲಾವ್ ಮಾಡಮ್ಮ ಅಂತ ಹೇಳಿದ್ದ. ಅದಕ್ಕೆ ನಾನು ಮಶ್ರೂಮ್ ಪಲಾವ್ನು ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಸ್ಕೂಲ್ಗೆ ಹೋಗೋಷ್ಟ್ರೊಳಗೆ ಬಾಕ್ಸಿಗೆಲ್ಲ ಹಾಕ್ಕೊಂಡು ಹೋಗ್ತಾನೆ, ಅದಕ್ಕೆ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ನಾನು ನೀರು ಹಾಕೋತಾ ಇದ್ದೀನಿ. ಇದರಲ್ಲಿ ಒಂದೂವರೆ ಲೋಟ ನೀರು ಅಕ್ಕಿ ತೊಗೊಂಡಿದ್ದೆ ನಾನು. ಅದಕ್ಕೆ ಮೂರು ಲೋಟ ನೀರನ್ನ ಸೇರಿಸ್ಕೊತೀನಿ. ಒಂದೂವರೆ ಲೋಟಕ್ಕೆ ಮೂರು ಅಂತಂದರೆ ಒಂದು ಲೋಟಕ್ಕೆ ಎರಡು ಲೋಟ, ಆ ಥರ ನೀವು ಅಳತೆ ಮಾಡಿಟ್ಕೋಬೇಕು. ನಾನು ಅಕ್ಕಿನ ನೆನೆ ಹಾಕಿದ್ದೆ, ನೆನೆಸಾಕಿ ತೊಳೆದಿಡ್ತಾ ಇದ್ದೀನಿ. ಒಂದು ಐದು ನಿಮಿಷ ನೆನೆಸಿಟ್ರೆ ಸಾಕಾಗುತ್ತೆ ಅಕ್ಕಿ, ಜಾಸ್ತಿನೂ ನೆನೆಯೋಕ್ಕೆ ಬಿಡಬೇಡಿ. ಈಗ ನೋಡಿ, ಈ ಕಡೆ ನೀರು ಕುದಿ ಬರ್ತಾ ಇದೆ. ಚೆನ್ನಾಗಿ ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅನ್ನ. ನಾನು ಇದಕ್ಕೆ ನಾರ್ಮಲ್ ರೈಸೇ ಯೂಸ್ ಮಾಡ್ತಾ ಇದ್ದೀನಿ. ಯಾವುದೇ ಬಾಸುಮತಿ ರೈಸು ಅಂದರೆ ಬೇರೆ ಯಾವುದು ರೈಸನ್ನು ಇದು ಮಾಡ್ತಾಯಿಲ್ಲ. ನಾವು ಬೆಳೆದಿರ್ತಕ್ಕಂಥ ಅಕ್ಕಿನೇ ಇದು ನಾನು ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಅಕ್ಕಿನ ಹಾಕೋತಾ ಇದ್ದೀನಿ. ಅದಕ್ಕೇ ಸೇರಿಸ್ಕೊಂಡು ಸ್ವಲ್ಪ ದಪ್ಪ ಉರಿಲೇ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಮಶ್ರೂಮ್ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಶ್ರೂಮ್ ಜಾಸ್ತಿ ಹಾಕ್ಕೊಳ್ಳಿ. ಅಕ್ಕಿ ಎಷ್ಟಿದೆ ಅಷ್ಟೇ ಮಶ್ರೂಮ್ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ, ಟೇಸ್ಟಾಗೂ ಕೂಡ ಇರುತ್ತೆ. ಒಂದು ಸತಿ ಟೇಸ್ಟೆಲ್ಲ ನೋಡಿ ಖಾರ ಎಲ್ಲ ಸೇರಿಸಿ ನಾನು ನಾನು ಆಮೇಲೆ ಮತ್ತೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಇದಕ್ಕೆ ಉಪ್ಪು ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಅರ್ಧ ಭಾಗ ಬೆಂದಿದೆ, ಮುಕ್ಕಾಲು ಭಾಗ ನಾನು ಯಾ ಇದೇ ರೀತಿ ಬೇಯಿಸ್ಕೊತೀನಿ. ಆಮೇಲೆ ನಿಟ್ಟನ್ನ ಕ್ಲೋಸ್ ಮಾಡ್ತೀನಿ. ನಾನು ಫುಲ್ಲು ಸ್ಲಿಮ್ಮಲ್ಲೇ ಕಾಲು ಗಂಟೆ ಸ್ಲಿಮ್ಮಲ್ಲೇ ಇಡ್ತೀನಿ. ಆವಾಗ ಅನ್ನ ಸೂಪರಾಗಿ ಬರುತ್ತೆ. ದಮ್ ಕಟ್ಟಬೇಕಾಗುತ್ತೆ, ತುಂಬ ಸೀಯೋಕ್ಕೂ ಬಿಡಬಾರ್ದು, ಇಲ್ಲ ಸೀದೋಗುತ್ತೆ ಅನ್ನ.
ನೋಡಿ, ಇವಾಗ ಇನ್ನೇನು ಅರ್ಧ ಭಾಗದ ಮೇಲಾಯಿತು. ಅದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ನಾನು ರುಬ್ಬಕ್ಕೂ ಹಾಕಿದ್ದೀನಿ, ಹಾಗೆ ಹೆಚ್ಚಿ ಇಟ್ಕೊಂಡು ಕೂಡ ಹಾಕ್ತಾ ಇದ್ದೀನಿ, ಯಾಕಂದರೆ ರುಚಿ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಇವಾಗ ಹೆಚ್ಚು ಕಮ್ಮಿ ಮುಕ್ಕಾಲು ಭಾಗ ಸೆವೆಂಟಿ ಫೈವ್ ಪರ್ಸೆಂಟು ರೈಸು ಚೆನ್ನಾಗಿ ಬೆಂದಿದೆ. ಸ್ವಲ್ಪ ನೀರು ಕಮ್ಮಿ ಆಗೋವರೆಗೂ. ಅದಾದ ನಂತರ ನಾನು ನಿಟ್ಲ ಹಾಕಿ ಕ್ಲೋಸ್ ಮಾಡಿ ಸ್ಲಿಮ್ಮಲ್ಲೇ ಇಡ್ತೀನಿ. ತುಂಬ ಸ್ಲಿಮ್ಮಲ್ಲೇ ಇಟ್ಟರೆ ಅನ್ನ ಉದ್ದುದ್ರಾಗಿ ಬರುತ್ತೆ ಮತ್ತು ಚೆನ್ನಾಗಿ ಕೂಡ ಬರುತ್ತೆ. ಇದಾಯಿತು. ಆದ ನಂತರ ನೋಡಿ, ಈಗ ನಾನು ಹಿಟ್ಟನ್ನ ಹಾಕ್ತಾಯಿದ್ದೀನಿ. ವಿಜಿಲ್ ಕೂಡ ಹಾಕೇ ಇದ್ದೀನಿ. ಅದೇನು ವಿಜಿಲ್ ಬರೋ ಅವಶ್ಯಕತೆ ಇರಲ್ಲ, ಬಟ್ ಹಾಕಿ ತೆಗೆದ್ರೆ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಉದ್ದುದ್ರಾಗಿ ಅನ್ನ ಬಂದಿದೆ. ಮನೇಲೇ ನಾವು ಬೆಳೆದಿರ್ತಕ್ಕಂಥ ಅಕ್ಕಿ ಅದು, ಯಾವುದೇ ನಾನು ಬಾಸುಮತಿ ರೈಸ್ ಯೂಸ್ ಮಾಡಿಲ್ಲ ಇದಕ್ಕೆ. ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ನನ್ನ ಮಗ ಅಂತೂ ಸೂಪರಾಗಿದೆ ಅಂತ ತಿಂದ. ಅಮ್ಮ ಮಶ್ರೂಮ್ ಪಲಾವ್ ನನಗೆ ಫಸ್ಟು ಅಂತ. ನೋಡಿ, ಮಶ್ರೂಮ್ ಕಾಣ್ತಾ ಇಲ್ಲ. ನಾನು ಅಷ್ಟೊಂದು ಮಶ್ರೂಮ್ ಹಾಕ್ಕೊಂಡಿದ್ದೀನಿ, ಆದರೂ ಕಾಣ್ತಾ ಇಲ್ಲ ಅಲ್ಲಿ. ಅಂದರೆ ಮಶ್ರೂಮ್ನ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ. ಎಲ್ಲೂ ಮಸಾಲೆ ಮಧ್ಯದಲ್ಲಿ ಅಲ್ಲಿ ಇಲ್ಲಿ ಹೋಗ್ಬಿಡುತ್ತೆ, ಕುಕ್ಕರಲ್ಲಿ ಮಾಡಿದ್ರೆ ಮಿಕ್ಸ್ ಆಗಿರಲ್ಲ ಅಂತ ಹೇಳ್ತಾರೆ. ಆ ಥರ ಏನೂ ಇಲ್ಲ, ಕುಕ್ಕರಲ್ಲೂ ಕೂಡ ಮಾಡ್ಬೋದು. ನೋಡಿ, ಈ ಥರ ಮಾಡಿ ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Have a nice day. Thank you for watching.